ಬಿ ಎ ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಸ್ಟೇಟ್ ಎಜುಕೇಷನ್ ಪಾಲಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನುಗುಣವಾಗಿ ನಾವು ಈಗ ಕನ್ನಡ ವಿಷಯದ ಅಂತಿಮ ಘಟ್ಟ ಅಂದರೆ ಕೊನೆಯ ಘಟಕವಾದಂತಹ ಘಟಕ ನಾಲ್ಕು ಬಹುಶಾಸ್ತ್ರೀಯ ಅರಿವು. ಈ ಬಹುಶಾಸ್ತ್ರೀಯ ಅರಿವು ಅಧ್ಯಾಯದಲ್ಲಿ ಬರುವಂತಹ ಮುಂದುವರೆದ ಭಾಗ ಅಧ್ಯಾಯ ಹನ್ನೊಂದು, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ. ಈ ತಲೆದಂಡ ನಾಟಕದ ವಿಮರ್ಶೆಯನ್ನು ಪ್ರೊಫೆಸರ್ ಜಿ ಎಸ್ ಅಮೂರವರು ಬರೆದಿದ್ದಾರೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತೆ ಪರಿಚಯವನ್ನು ಮತ್ತು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಇಟ್ಟುಕೊಂಡು ಈ ಅಧ್ಯಾಯದ ಅರ್ಧ ಭಾಗವನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ಮೊದಲಿಗೆ ಕೃತಿಕರ್ತೆ ಪರಿಚಯ. ಜಿ ಎಸ್ ಅಮೂರ್ ಅವರು ಕನ್ನಡದ ಖ್ಯಾತ ವಿಮರ್ಶಕ ಹಾಗೂ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರು. ಹತ್ತೊಂಬತ್ತು ನೂರ ಇಪ್ಪತ್ತೈದರ ಮೇ ಎಂಟರಂದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸೊರಣಗಿಯಲ್ಲಿ ಜನಿಸಿದ ಜಿ ಎನ್ ಅಮೂರರ ಪೂರ್ಣ ಹೆಸರು ಗುರುರಾಜ್ ಶ್ಯಾಮಾಚಾರ್ ಅಮೂರ್. ಹಾವೇರಿಯಲ್ಲಿ ಮಾಧ್ಯಮಿಕ ವ್ಯಾಸಂಗವನ್ನು ಪೂರೈಸಿದ ಜಿ ಎಸ್ ಅಮೂರ್ ಅವರು ಧಾರವಾಡದ ಕರ್ನಾಟಕ ಕಾಲೇಜಿನಿಂದ ಇಂಗ್ಲಿಷ್ ಬಿ ಎ ಪದವಿ ಪಡೆದರು. ನಂತರ ಮುಂಬೈ ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ ಎಂ ಎ ಪದವಿ ಪಡೆದ ಜೆ ಎಸ್ ಅಮೂರ್ ಅವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ the concept of comedy ಅಂದರೆ ಹಾಸ್ಯದ ಪರಿಕಲ್ಪನೆ ವಿಷಯದಾಗಿ ಪಿ ಎಚ್ ಡಿ ಪದವಿ ಪಡೆದರು. ಗದಗಿನ ಜೆ ಟಿ ಕಾಲೇಜಿನಲ್ಲಿ ಕೆಲಕಾಲ ಇಂಗ್ಲಿಷ್ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ G N G S Amur ಅವರು ಅನಂತರ ಮಹಾರಾಷ್ಟ್ರದ ಔರಂಗಾಬಾದ್ನ ಮರಾಠವಾಡ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಕನ್ನಡ ಮತ್ತು ಇಂಗ್ಲಿಷ್ ಸಾಹಿತ್ಯಗಳೆರಡರಲ್ಲೂ ಪಾಂಡಿತ್ಯವನ್ನು ಪಡೆದಿರುವ ಅಮೂರ್ ಅವರು ಕನ್ನಡ ಸಾಹಿತ್ಯಕ್ಕೆ ಹಲವಾರು ಕೃತಿಗಳನ್ನು ಕಾಣಿಕೆ ಕೊಟ್ಟಿದ್ದಾರೆ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ ಭುವನದ ಭಾಗ್ಯ, ಆಧುನಿಕ ಕನ್ನಡ ಸಾಹಿತ್ಯದ ವಿರಾಟ ಪುರುಷ, ಯುಗದ ಕವಿ ಕುವೆಂಪು, ಗಿರೀಶ್ ಕಾರ್ನಾಡರ ಮತ್ತು ಭಾರತೀಯ ರಂಗಭೂಮಿ, ಮಹಾಕವಿ ಮಿಲ್ಸನ್, ಕೃತಿ ಪರೀಕ್ಷೆ, ಸಮಕಾಲೀನ ಕತೆ, ಕಾದಂಬರಿ, ಕನ್ನಡ ಕಾದಂಬರಿ ಬೆಳವಣಿಗೆ, ಕಾದಂಬರಿ ಸ್ವರೂಪ, ಕನ್ನಡ ಕಥನ ಸಾಹಿತ್ಯ, ಕಾಮಿಡಿ, ನೆಹರು ಕಾವ್ಯದ ಪ್ರತಿಮಾಲೋಕ, ವ್ಯವಸಾಯ ಇವು ಜೆ ಎಸ್ ಅಮೂರ್ ಅವರ ಪ್ರಮುಖ ಕೃತಿಗಳು. ಜೆ ಎಸ್ ಅಮೂರ್ ಅವರು ಸಾಹಿತ್ಯ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪ್ರೊಫೆಸರ್ ಎಸ್ ಎನ್ ಮಾಳವಾಡ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ವಿ ಎಂ ಇನಾಮದಾರ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ, ಅನಕೃ ಪ್ರಶಸ್ತಿ, ಬೇಂದ್ರೆ ಪ್ರಶಸ್ತಿ ಇವು ಜಿ ಎನ್ ಅಮೂರ್ ಇವು ಜಿ ಎಸ್ ಅಮೂರ್ ಅವರಿಗೆ ಸಂದ ಕೆಲ ಪ್ರಮುಖ ಪ್ರಶಸ್ತಿಗಳು. ಇಷ್ಟು ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಇವರ ಅಧ್ಯಾಯದ ಸ್ವಾರಸ್ಯವಾದಂತಹ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಕಥಾವಸ್ತು, ಪಾತ್ರ ಚಿತ್ರಣ, ಕ್ರಾಂತಿಯ ಬಗೆಗಿನ ಬಸವಣ್ಣನ ನಿಲುವು, ಶೀಲ ಕಲ್ಯಾಣಿಯರ ಬಗೆಗಿನ ಬಸವಣ್ಣನವರ ವಿಚಾರ, ಬಸವಣ್ಣ ಬಿಜ್ಜಳರ ಸಂಬಂಧ, ಜಗದೇವನ ಪ್ರಸಂಗ ಈ ಹಿನ್ನೆಲೆಯಲ್ಲಿ ಪ್ರಸ್ತುತ ಲೇಖನವನ್ನು ಕುರಿತು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಲೇಖನವನ್ನು ಪರಾಮರ್ಶಿಸಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಜಿ ಎನ್ ಅಮೂರರ ಶ್ರೇಷ್ಠ ವಿಮರ್ಶಾ ಲೇಖನಗಳಲ್ಲಿ ಒಂದು. ಹೆಸರೇ ಸೂಚಿಸುವಂತೆ ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕವನ್ನು ಕತೆ ಅಥವಾ ಕಥಾವಸ್ತು, ಸಂಭಾಷಣೆ, ಪಾತ್ರ ಹಾಗೂ ವೈಚಾರಿಕತೆಗಳ ಹಿನ್ನೆಲೆಯಲ್ಲಿ ವಿಮರ್ಶಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ತಲೆದಂಡ ಗಿರೀಶ್ ಕಾರ್ನಾಡರ ಶ್ರೇಷ್ಠ ನಾಟಕಗಳಲ್ಲಿ ಒಂದು. ಕಾರ್ನಾಡರಿಗೆ ಬಹುದೊಡ್ಡ ಹೆಸರನ್ನು ತಂದುಕೊಟ್ಟ ಈ ನಾಟಕ ಕನ್ನಡ ನಾಟಕದಲ್ಲಿ ವಾಸ್ತವ ಮಾರ್ಗದ ಸಾಧ್ಯತೆಗಳು ಕ್ಷೀಣವಾಗಿ ಹೊಸ ಮಾರ್ಗಗಳ ಶೋಧ ನಡೆದ ಸಂದರ್ಭದಲ್ಲಿ ಮೂಡಿಬಂದಿದ್ದು. ಗಿರೀಶ್ ಕಾರ್ನಾಡರ ಈ ನಾಟಕದ ಮುನ್ನುಡಿಯಲ್ಲಿ ಹೇಳುವಂತೆ ಈ ನಾಟಕದ ರಚನೆಗೆ ಸಾಮಾಜಿಕ ಹಾಗೂ ರಾಜಕೀಯ ಪ್ರೇರಣೆ ಕಾರಣವಾಗಿದೆ. ತಲೆದಂಡದ ನಿಜವಾದ ವಸ್ತು ಸಾಮಾಜಿಕ ಹಾಗೂ ರಾಜಕೀಯ ಕ್ರಾಂತಿ ಹಾಗೂ ಈ ಕ್ರಾಂತಿಯ ವೈಫಲ್ಯದ ಒಂದು ಸ್ಥಿತಿ. ತಲೆದಂಡದಲ್ಲಿ ಎರಡು ಪ್ರಬಲ ಸಾಮಾಜಿಕ ಹಾಗೂ ರಾಜಕೀಯ ಶಕ್ತಿಗಳ ಸಂಘರ್ಷವಿದೆ. ಅವೆಂದರೆ ಪತ್ರಿಗಾಮಿ ಹಾಗೂ ಪುರೋಗಾಮಿ ಶಕ್ತಿಗಳು. ನಾಟಕದ ಪ್ರಾರಂಭದಲ್ಲಿ ತೆರೆಯ ಮರೆಯಲ್ಲಿ ನಡೆದಿರುವ ಈ ಸಂಘರ್ಷ ನಾಟಕದ ಕೊನೆಯಲ್ಲಿ ಬಹಿರಂಗ ಸ್ವರೂಪವನ್ನು ತಳೆದು ಪತ್ರಿಗಾಮಿ ಶಕ್ತಿಗಳ ವಿಜಯದಲ್ಲಿ ಕೊನೆಗೊಳ್ಳುವುದು ಈ ನಾಟಕದ ಒಂದು ವಿಶೇಷತೆ. ತಲೆದಂಡ ಗಿರೀಶ್ ಕಾರ್ನಾಡರ ಅತ್ಯಂತ ಶ್ರೇಷ್ಠ ರಾಜಕೀಯ ನಾಟಕ. ಕಾರ್ನಾಡರು ಈ ನಾಟಕದಲ್ಲಿ ಮತ್ತೆ ಥಿಯೇಟರಿನ ಕೇಂದ್ರ ಪರಂಪರೆಗೆ ಮರಳಿದ್ದಾರೆ. ತಲೆದಂಡದ ಮುನ್ನುಡಿಯಲ್ಲಿ ಗಿರೀಶ್ ಕಾರ್ನಾಡರು ಈ ನಾಟಕದ ರಚನೆಗೆ ಕಾರಣವಾದ ಸಾಮಾಜಿಕ ಹಾಗೂ ರಾಜಕೀಯ ಪ್ರೇರಣೆಯನ್ನು ಸ್ಪಷ್ಟವಾಗಿ ಸೂಚಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ನಡೆದ ವೀರಶೈವ ಕ್ರಾಂತಿ ಆಧಾರವಾಗಿಟ್ಟುಕೊಂಡು ಕಾರ್ನಾಡರು ತಲೆದಂಡವನ್ನು ರಚಿಸಿದ್ದಾರೆ. ಕಾರ್ನಾಡರಂತೆ ಹಲವರು ಕನ್ನಡ ಲೇಖನವನ್ನು ಹನ್ನೆರಡನೇ ಶತಮಾನದ ಈ ವೀರಶೈವ ಕ್ರಾಂತಿ ಆಕರ್ಷಿಸಿದೆ. ತಲೆದಂಡದ ನಿಜವಾದ ವಸ್ತು ಸಾಮಾಜಿಕ ಹಾಗೂ ರಾಜಕೀಯ ಕ್ರಾಂತಿ ಹಾಗೂ ಈ ಕ್ರಾಂತಿಯ ವೈಫಲ್ಯದ ಒಂದು ಸ್ಥಿತಿ. ತಲೆದಂಡದಲ್ಲಿ ಎರಡು ಪ್ರಬಲ ಸಾಮಾಜಿಕ ಹಾಗೂ ರಾಜಕೀಯ ಶಕ್ತಿಗಳ ಸಂಘರ್ಷವಿದೆ. ಅವೆಂದರೆ ಪತ್ರಿಗಾಮಿ ಹಾಗೂ ಪುರೋಗಾಮಿ ಶಕ್ತಿಗಳು. ನಾಟಕದ ಪ್ರಾರಂಭದಲ್ಲಿ ತೆರೆಯ ಮರೆಯಲ್ಲಿ ನಡೆದಿರುವ ಈ ಸಂಘರ್ಷ ನಾಟಕದ ಕೊನೆಯಲ್ಲಿ ಬಹಿರಂಗ ಸ್ವರೂಪವನ್ನು ತಳೆದು ಪತ್ರಿಗಾಮಿ ಶಕ್ತಿಗಳ ವಿಜಯದಲ್ಲಿ ಕೊನೆಗೊಳ್ಳುತ್ತದೆ. ನಾಟಕದಲ್ಲಿಯ ಪಾತ್ರಗಳು ಒಂದಿಲ್ಲೊಂದು ರೀತಿಯಿಂದ ಈ ಎರಡೂ ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಸಾಂಬಶಿವಶಾಸ್ತ್ರಿ, ದಾಮೋದರ ಭಟ್ಟ, ಮಂಚನಾಕ್ರಮಿತ ಇಂಥ ಪಾತ್ರಗಳು ಸ್ವಭಾವ ಹಾಗೂ ಆಚರಣೆಗಳು ನಿರೀಕ್ಷಿಸ ನಿರೀಕ್ಷಿಸವಾದವುಗಳಾದುದರಿಂದ ಅವರ ಪಾತ್ರಗಳನ್ನು ಸೃಷ್ಟಿಸುವುದು ಕಾರ್ನಾಡರಿಗೆ ಸುಲಭವೆನಿಸಿರಬೇಕು. ಆದರೆ ಪೂರ್ವಗಾಮಿ ಶಕ್ತಿಗಳ ಪ್ರತಿನಿಧಿಗಳ ಮಾತು ಹಾಗಲ್ಲ. ಸನಾತನ ಶಕ್ತಿಗಳ ಏಕರೂಪತೆ ಅವರಲ್ಲಿರಲಾರದು. ಬಸವಣ್ಣ, ಬಿಜ್ಜಳ, ಜಗದೇವ ಇವರೆಲ್ಲರ ಇವರೆಲ್ಲರೂ ತಮ್ಮದೇ ಆದ ವಿಧಿವಿಧಾನಗಳಲ್ಲಿ ಕ್ರಾಂತಿಯನ್ನು ಪುರಸ್ಕರಿಸುತ್ತಾರಾದರೂ ಅವರ ಸ್ವಭಾವ ಹಾಗೂ ಆಚರಣೆಗಳಲ್ಲಿ ಹೊಂದಾಣಿಕೆ ಕಾಣಲಾರದೆ ವಿರೋಧಗಳಿವೆ. ಈ ವಿರೋಧಗಳ ಮೂಲಗಳನ್ನು ಶೋಧಿಸುವ ಮಹತ್ವಾಕಾಂಕ್ಷೆಯು ಗಿರೀಶರ ನಾಟಕಕ್ಕಿದೆ. ಮುಂದುವರೆದು ಕಾರ್ನಾಡರ ಆಕರ್ಷಣೀಯ ಬಲವಾದ ಅಂಶವೇನೆಂದರೆ ಅವರ ಎಲ್ಲ ನಾಟಕಗಳಲ್ಲಿಯೂ ಕಥೆಗೆ ಮಹತ್ವವಿರುವುದು. ತಲೆದಂಡ ತುಘಲಕದಂತೆ ತನ್ನ ಕಥೆಯನ್ನು ಇತಿಹಾಸದಿಂದ ಆಯ್ದುಕೊಂಡಿದ್ದರೂ ಕಾರ್ನಾಡರು ಅದನ್ನು ತಮ್ಮ ಉದ್ದೇಶಗಳಿಗೆ ಅನುರೂಪವಾಗಿ ಪುನರ್ ರಚಿಸಿಕೊಂಡಿದ್ದಾರೆ. ಕಥೆಯ ರಚನೆಯಲ್ಲಿಯೇ ಸಂಘರ್ಷದ ಸ್ವರೂಪ ಸ್ಪಷ್ಟವಾಗಿ ಮೂಡಿಬಂದಿದೆ. ಕಾರ್ನಾಡರು ಎಲ್ಲ ಬಿಜ್ಜಳನ ಆಳ್ವಿಕೆಯ ಕೊನೆಯ ಹಂತದಲ್ಲಿ ನಡೆಯುವ ಐತಿಹಾಸಿಕ ಘಟನೆಗಳನ್ನು ಆಯ್ದುಕೊಂಡಿದ್ದಾರೆ. ಬಿಜ್ಜಳ ಹಾಗೂ ಅವನ ಭಂಡಾರಿ ಬಸವಣ್ಣನವರಿಬ್ಬರೂ ಕಲ್ಯಾಣದಲ್ಲಿಲ್ಲದ ಸಂಧಿಯನ್ನು ಸಾಧಿಸಿ ಯುವರಾಜ ಸೋವಿದೇವ ಭಂಡಾರದ ಮುದ್ರೆಯನ್ನೊಡೆಯುತ್ತಾನೆ. ಬಸವಣ್ಣ ರಾಜ್ಯದ ಧನವನ್ನು ಶರಣರ ಕಲ್ಯಾಣ ಕಾರ್ಯಗಳಿಗಾಗಿ ಸುರಿಯುತ್ತಿದ್ದಾನೆ ಎನ್ನುವ ದೂರು ಸೋವಿದೇವನ ಕೃತಿಯ ನೆವವಾಗಿರುತ್ತದೆ. ಆದರೆ ಇದು ನಿಜಕ್ಕೂ ಬಿಜ್ಜಳ ಬಸವಣ್ಣನವರ ನಡುವೆ ಬಿರುಕುಂಟು ಮಾಡುವ ತಂತ್ರ ಎನ್ನುವುದು ನಂತರ ಸ್ಪಷ್ಟವಾಗುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ನೆರೆದ ಶರಣರು ಜಗದೇವನ ನೇತೃತ್ವದಲ್ಲಿ ಸೋವಿದೇವನನ್ನು ಭಂಡಾರದಲ್ಲಿ ಬಂಧಿಸಿಡುತ್ತಾರೆ. ಬಸವಣ್ಣ ಮರಳಿ ಬಂದ ನಂತರ ಲೆಕ್ಕದ ತಪಾಸಣೆ ನಡೆದು ಸೋವಿದೇವನನ್ನು ಮುಕ್ತಗೊಳಿಸಲಾಗುತ್ತದೆ. ಸೋವಿದೇವನ ಕೃತಿಯಿಂದ ಕತಿಗೊಂಡ ಬಸವಣ್ಣ ಹಾಗೂ ಬಿಜ್ಜಳರ ನಡುವೆ ಬಿರುಕು ಹುಟ್ಟಿಸಿ ಅವರ ರಾಜಕೀಯ ಶಕ್ತಿಯನ್ನು ಕುಂಠಿಸಬೇಕೆನ್ನುವ ಅವರ ವೈರಿಗಳ ಉದ್ದೇಶ ಸಫಲವಾಗುತ್ತದೆ. ಈ ಮಧ್ಯದಲ್ಲಿ ಬ್ರಾಹ್ಮಣ ಶರಣ ಮಧುವರಸ ಲಲಿತಾಂಬರ ಮಗಳು ಕಲ್ಯಾಣಿ ಹಾಗೂ ಸಾಮಗಾರ ಶರಣ ಹರಳಯ್ಯ ಕಲ್ಯಾಣಿಯರ ಮಗ ಶೀಲ ಇವರ ಮದುವೆಯನ್ನು ಅವರ ಹಿರಿಯರು ಗೊತ್ತು ಮಾಡುತ್ತಾರೆ. ಈ ಮದುವೆಯು ಕ್ರಾಂತಿಕಾರಕ ಪರಿಣಾಮಗಳ ಸ್ಪಷ್ಟ ಕಲ್ಪನೆಯಿದ್ದು ಬಸವಣ್ಣ ಮದುಮಕ್ಕಳನ್ನು ಹರಸುತ್ತಾನೆ. ಬಿಜ್ಜಳ ಮೊದಲು ಈ ಮದುವೆಯನ್ನು ವಿರೋಧಿಸಿದರೂ ನಂತರ ತನ್ನದೇ ಆದ ಕಾರಣಗಳಿಗಾಗಿ ಅದನ್ನು ಒಪ್ಪಿಕೊಳ್ಳುತ್ತಾನೆ. ಇದನ್ನು ಸಹಿಸದಾದ ಸನಾತನ ವರ್ಗಗಳು ಯುವರಾಜ ಸೋವಿದೇವನನ್ನು ಮುಂದೆ ಮಾಡಿಕೊಂಡು ಬಿಜ್ಜಳನ ಅಧಿಕಾರವನ್ನು ಕಸಿದುಕೊಳ್ಳುತ್ತಾರೆ. ಬಿಜ್ಜಳನನ್ನು ಅರಮನೆಯಲ್ಲಿಯೇ ಬಂಧಿಸಿಡುತ್ತಾರೆ. ಬಿಜ್ಜಳನ ರಕ್ಷಣೆಗೆ ಬಸವಣ್ಣ ಮುಂದಾಗುತ್ತಾನೆ. ಆದರೆ ಕೆಲವೇ ಜನ ಶರಣರು ಅವನ ಜೊತೆಗೆ ನಿಲ್ಲುತ್ತಾರೆ. ಇದರಿಂದ ಖಿನ್ನನಾದ ಬಸವಣ್ಣ ಬಿಜ್ಜಳನಿಗೆ ಶರಣು ಹೇಳಿ ಕಪ್ಪಡಿ ಸಂಗಮಕ್ಕೆ ಹೊರಡುತ್ತಾನೆ. ಆದರೆ ಶರಣರಲ್ಲಿಯ ಕೆಲ ಅತಿರೇಕಿಗಳು ಜಗದೇವನ ಮುಖಂಡತ್ವದಲ್ಲಿ ಸೋವಿದೇವನ ಕೊಲೆಯ ಸಂಚು ಹೂಡುತ್ತಾರೆ. ಕಲ್ಯಾಣದಿಂದ ತಲೆ ತಪ್ಪಿಸಿಕೊಂಡು ಹೋದ ಸೋವಿದೇವ ಅವರ ಕೈಗೆ ಸಿಗುವುದಿಲ್ಲ. ಸಿಕ್ಕ ಬಿಜ್ಜಳನನ್ನು ಕೊಂದು ಸೇಡು ತೀರಿಸಿಕೊಳ್ಳುತ್ತಾರೆ. ಸೋವಿದೇವ ಕಲ್ಯಾಣಕ್ಕೆ ಮರಳಿ ರಾಜ್ಯದ ಅಧಿಕಾರವನ್ನು ವಹಿಸಿಕೊಳ್ಳುತ್ತಾನೆ. ಧರ್ಮದ ಕಟ್ಟಳೆಗಳನ್ನು ಮುರಿದ ಅಪರಾಧಕ್ಕಾಗಿ ಮಧುರೈ ಹರಳಯ್ಯರಿಗೆ ಕ್ರೂರ ಶಿಕ್ಷೆಯಾಗುತ್ತದೆ. ಹಿಂಸೆ ಕೊಲೆಗಳಿಂದ ಕಲ್ಯಾಣ ಉರಿದೇಳುತ್ತದೆ. ಸೋವಿದೇವನ ರಾಜ್ಯಾಭಿಷೇಕದೊಂದಿಗೆ ಕತೆ ಮುಕ್ತಾಯವಾಗುತ್ತದೆ. ತಲೆದಂಡ ನಾಟಕದಲ್ಲಿ ಕಾರ್ನಾಡರಿಗೆ ಸವಾಲಾಗಿ ನಿಲ್ಲಬಲ್ಲ ಪಾತ್ರವೆಂದರೆ ಬಸವಣ್ಣನದ್ದು. ಬಸವಣ್ಣನನ್ನು ಕುರಿತಂತೆ ಇದುವರೆಗೆ ಬಂದ ಬೇರೆ ಬೇರೆ ಆಧಾರಗಳು ಕಾರ್ನಾಡರ ನೆರವಿಗಿದ್ದರೂ ಬಸವಣ್ಣನನ್ನು ಅತಿಯಾದ ಆದರ್ಶೀಕರಣದಿಂದ ಉಳಿಸಿಕೊಳ್ಳುವುದು ಸುಲಭ ಸಾಧ್ಯವಿರಲಿಲ್ಲ. ಅಪಚಾರದ ಹೆದರಿಕೆಯಂತೂ ಇದ್ದದ್ದೇ. ಬಸವಣ್ಣ ಕೇವಲ ಐತಿಹಾಸಿಕ ವ್ಯಕ್ತಿಯಾಗಿರದೆ ಧಾರ್ಮಿಕ ಪ್ರತೀಕವೂ ಆಗಿರುವುದರಿಂದ ಇದು ಅನಿವಾರ್ಯ. ಇದೂ ಅಲ್ಲದೆ ಕಾರ್ನಾಡರೇ ಹೇಳಿರುವಂತೆ ನಂತರದ ದ್ವಂದ್ವಗಳನ್ನು ಮೀರಿದ ಬದಕಾದುದರಿಂದ ಸಂತನ ಜೀವನವನ್ನು ನಾಟಕಕ್ಕೆ ಅಳವಡಿಸುವುದು ಕಠಿಣವಾದದ್ದು. ಕೆಲವರ ದೃಷ್ಟಿಯಲ್ಲಿ ಬಸವಣ್ಣನ ಭಕ್ತಿಯಲ್ಲಿ ತೊಳಲಾಟ ಕಂಡು ಬಂದರೂ ತಲೆದಂಡದಲ್ಲಿ ಅದು ಪ್ರಸ್ತುತವಲ್ಲ. ಆದರೆ ಇಲ್ಲಿ ಬಸವಣ್ಣನ ಭಕ್ತಿ ಅಖಂಡವಾಗಿಯೇ ಮೂಡಿಬಂದಿದೆ. ತಲೆದಂಡದಲ್ಲಿ ಬಸವಣ್ಣನನ್ನು ಮುಖ್ಯವಾಗಿ ಕ್ರಾಂತಿಯ ನಾಯಕನೆಂದೇ ಚಿತ್ರಿಸಲಾಗಿದೆ. ಉಳಿದ ಅಂಶಗಳು ಈ ಮುಖ್ಯ ಕಲ್ಪನೆಗೆ ಹೊಂದಿಕೊಂಡು ಬಂದಿವೆ. ಒಬ್ಬ ಶ್ರೇಷ್ಠ ಕ್ರಾಂತಿವಾದಿಯಲ್ಲಿರಬೇಕಾದ ಎಲ್ಲ ಗುಣಗಳನ್ನು ಕಾರ್ನಾಡರು ಬಸವಣ್ಣನಲ್ಲಿ ಕಂಡಿದ್ದಾರೆ. ನಾಟಕದಲ್ಲಿ ಬಸವಣ್ಣನ ಪ್ರವೇಶದ ದೃಶ್ಯವೇ ತುಂಬ ಮಾರ್ಮಿಕವಾಗಿದೆ. ಬಿಜ್ಜಳನನ್ನು ಭೇಟಿಯಾಗಲು ಬಂದ ಬಸವಣ್ಣನನ್ನು ನಾವು ಮೊದಲು ನೋಡುವುದು ಒಬ್ಬ ಮುದುಕಿಯೊಡನೆಯೇ ಹೊರತು ಬಿಜ್ಜಳನೊಡನಲ್ಲ. ಬಸವಣ್ಣ ಮುದುಕಿಯೊಡನೆ ಆಡುವ ಮೊದಲ ಮಾತುಗಳು ಹೃದಯದ ಮಾತುಗಳೇ ಹೊರತು ರಾಜಕೀಯಕ್ಕಾಗಲಿ ತತ್ವ ಪ್ರಚಾರಕ್ಕಾಗಲಿ ಸಂಬಂಧಿಸಿದ ಮಾತುಗಳಲ್ಲ. ಗುಡ್ಡೆವ್ವ, ನಿನ್ನ ಸೊಸೆ ಇನ್ನೂ ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕೆಂಬ ಗುಡ್ಡೆವ್ವನ ಮನೆಯಲ್ಲಿ ನಡೆದ ಸಾಮಾನ್ಯ ಸಂಗತಿಗಳು. ಬಸವಣ್ಣನ ಆಸ್ತಿಯ ವಿಷಯಗಳೇ ಹೀಗಿದ್ದರೂ ಬಸವಣ್ಣನ ಕ್ರಾಂತಿಗೆ ಸೋಲೊದಗುತ್ತದೆ.
ಸೋಲೊದಗುತ್ತದೆ. ಕ್ರಾಂತಿಯನ್ನು ಪ್ರಾರಂಭಿಸಿದಷ್ಟು ಸುಲಭವಾಗಿ ಅದನ್ನು ನಿಯಂತ್ರಿಸಲಾಗುವುದಿಲ್ಲ ಎಂಬುದನ್ನು ಬಸವಣ್ಣ ಅರಿತಂತೆ ಗಾಂಧೀಜಿಯವರೂ ಅರಿತಿದ್ದರು. ಬಸವಣ್ಣನ ಪಾತ್ರವನ್ನು ಕಲ್ಪಿಸಿಕೊಳ್ಳುವಾಗ ಕಾರ್ನಾಡರು ಗಾಂಧೀಜಿಯವರಾದದ್ದು ಸ್ಪಷ್ಟವಾಗುತ್ತದೆ. ತಲೆದಂಡದಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಬೆಳೆದು ಬಂದಿರುವ ಸಂಬಂಧವೆಂದರೆ ಬಿಜ್ಜಳ ಬಸವಣ್ಣನವರ ಸಂಬಂಧ. ಬಸವಣ್ಣನ ಪಾತ್ರದಲ್ಲಿ ಸಂಘರ್ಷಕ್ಕೆ ಆಸ್ಪದವಿಲ್ಲ. ಆದರೆ ಬಸವಣ್ಣನಿಗೆ ವಿರುದ್ಧವೆನಿಸಿರುವ ಬಿಜ್ಜಳನ ಪಾತ್ರ ಸಂಘರ್ಷಪೂರ್ಣವಾದದ್ದು. ಅಂತರಂಗ ಬಹಿರಂಗಗಳೆರಡರಲ್ಲೂ ಈ ಸಂಘರ್ಷ ನಡೆಯುತ್ತದೆ. ಇಲ್ಲಿ ಅದಾನು ಆ ಬೋಸಡಿಮಗ ಎಂದು ಗರ್ಜಿಸುತ್ತಲೇ ಬಿಜ್ಜಳ ನಾಟಕವನ್ನು ಪ್ರವೇಶಿಸುತ್ತಾನೆ. ಬಸವಣ್ಣನ ನಯ ವಿನಯಗಳು ಅವನ ಸ್ವಭಾವಕ್ಕೆ ಹೊರಗಿನವುಗಳು. ಸನಾತನ ಧರ್ಮದೊಂದಿಗೆ ಅವನ ಹೊಂದಾಣಿಕೆ ಕೇವಲ ರಾಜಕೀಯವಾದದ್ದು. ಬಸವಣ್ಣನ ಆದರ್ಶ ಅವನನ್ನು ಆಕರ್ಷಿಸಿತ್ತು. ಇಂಥ ಕ್ರಾಂತಿ ತನ್ನ ರಾಜ್ಯದಲ್ಲಿಯೇ ನಡೆದುದರ ಬಗ್ಗೆ ಅವನು ಅಭಿಮಾನ ಮಾಡುತ್ತಾನೆ. ಇದರ ಜೊತೆಗೆಯೂ ಶರಣರ ಕಾಯಕನಿಷ್ಠೆಯಿಂದ ತನ್ನ ರಾಜ್ಯಕ್ಕಾಗಿ ಲಾಭವನ್ನು ಗುರುತಿಸುವ ವ್ಯವಹಾರ ಕುಶಲತೆಯೂ ಅವನಲ್ಲಿದೆ. ಬಸವಣ್ಣನ ಬಗ್ಗೆ ವೈಯಕ್ತಿಕ ಮೆಚ್ಚುಗೆ, ಶರಣರ ಬಗ್ಗೆ ಸಂದೇಹ ಹೆದರಿಕೆಗಳಿದ್ದರೂ ಅವರ ವೈಯಕ್ತಿಕತೆ ಇವುಗಳಿಂದಾಗಿ ಬಿಜ್ಜಳ ಬಸವಣ್ಣನನ್ನು ಬೆಂಬಲಿಸುತ್ತಾನೆ. ಆದರೆ ನಾಟಕದ ಮೊದಲ ದೃಶ್ಯಗಳಲ್ಲಿ ನಾವು ನೋಡುವ ಬಿಜ್ಜಳನಲ್ಲಿ ಭಕ್ತಿಗೆ ಸ್ಥಾನವಿಲ್ಲ. ಈ ಶರಣರ ನೀತಿಯಾದರೂ ಆದೀತು. ಭಕ್ತಿ ಬ್ಯಾಡ, ನನ್ನ ಬಾಳಿನಾಗ ನಾ ಕಲಿತ ಬಂದ ಸತ್ಯ ನಾ ಇದೀನಿ, ದೇವರಿಲ್ಲ ಎನ್ನುವುದು ಬಿಜ್ಜಳ ನಿಲುವಾಗಿತ್ತು. ಆದರೆ ಬಸವಣ್ಣನ ಸಂಬಂಧದಿಂದಾಗಿ ಅವನ ನಿಲುವಿನಲ್ಲಿ ಮಹತ್ವದ ಬದಲಾವಣೆಗಳಾಗುತ್ತದೆ. ಕೊನೆಯ ಸಲ ಬಸವಣ್ಣ ಅವನನ್ನು ಕಾಣಲು ಬಂದಾಗ ಇವರೀರ್ವರಲ್ಲಿ ನಡೆಯುವ ಮಾತುಗಳು ಈ ದೃಷ್ಟಿಯಿಂದ ತುಂಬ ಮಹತ್ವದ್ದಾಗಿವೆ. ಬಸವಣ್ಣ ಶಿವನನ್ನು ನಂಬು ಎಂಬ ಬಿಜ್ಜಳನಿಗೆ ಹೇಳಿದಾಗ ಬಿಜ್ಜಳ ಅದು ಬಹಳ ಕಠಿಣವಾದುದರಿಂದ ತನ್ನಿಂದ ಸಾಧ್ಯವಿಲ್ಲವೆನ್ನುತ್ತಾನೆ. ಮನಸ್ಸು ಮಾಡಿದರೆ ಸಾಕು, ಆಗುತ್ತದೆ ಎನ್ನುತ್ತಾನೆ ಬಸವಣ್ಣ. ನಾಟಕದ ಕೊನೆಯಲ್ಲಿ ರಾಜ್ಯ, ಅಧಿಕಾರ, ಸಂಬಂಧಿಕರವನ್ನು ಕಳೆದುಕೊಂಡ ಕೇವಲ ಮನುಷ್ಯನಾಗಿ ನಿಂತಾಗ ಮಾತ್ರ ಬಿಜ್ಜಳನಿಗೆ ಕೆಲಮಟ್ಟಿಗಾದರೂ ನಂಬುವ ಸಾಧ್ಯವಾಗುತ್ತದೆ. ಇದು ಬಿಜ್ಜಳನದ ಮುಂದಿನ ಬೆಳವಣಿಗೆ. ಬಿಜ್ಜಳನ ಮೊದಲ ಮಾತು ಆರ್ಭಟದ್ದಾದರೆ ಅವನ ಕೊನೆಯ ಮಾತು ಪ್ರೀತಿಯದು. ತನ್ನನ್ನು ಇರಿದ ಜಗದೇವನನ್ನೇ ಬಿಜ್ಜಳ ಮಗನೆಂದು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ಸೋವಿ ಮಗನ ಎಂದು ಅಪ್ಪಿಕೊಳ್ಳುತ್ತಾನೆ. ತಲೆದಂಡದ ಜಗದೇವ ಬಸವಣ್ಣ ಅತ್ಯಂತಿಕವಾಗಿ ಪ್ರಭಾವಿಸುವ ಅದರ ನಿಯಂತ್ರಿಸಲಾಗದ ಪಾತ್ರ. ಇಲ್ಲಿ ಕ್ರಾಂತಿಗಳಲ್ಲಿಯೂ ಅತಿರೇಕಿಗಳಾದ ಜಗದೇವ, ಸಂತವರು ಇದ್ದೇ ಇರುತ್ತಾರೆ. ಜಗದೇವನ ರೋಗ ಅವನ ಅಹಂಕಾರದಲ್ಲಿದೆ ಎಂಬುದನ್ನು ಬಸವಣ್ಣ ಸರಿಯಾಗಿಯೇ ಗುರುತಿಸುತ್ತಾನೆ. ಈ ರೋಗವನ್ನು ಗುಣಪಡಿಸುವ ಉಪಾಯವೆಂದು ಬಸವಣ್ಣ ಅಲ್ಲಮನ ಕನಸೊಂದನ್ನು ವಿವರಿಸಿ ವಿವರಿಸಿದರೂ ಜಗದೇವನಿಗೆ ಅದರ ಅರ್ಥ ಹೊಳೆಯುವುದು ಅವನ ಸಾವಿನಲ್ಲಿಯೇ. ಬ್ರಾಹ್ಮಣನಾಗಿ ಹುಟ್ಟಿದರೂ ಬಸವಣ್ಣನಲ್ಲಿಲ್ಲದ ಎಲ್ಲ ಗೊಂದಲಗಳು ಜಗದೇವನಲ್ಲಿವೆ. ಜಗದೇವನ ಎಲ್ಲ ಕೃತಿಗಳ ಹಿಂದೆಯೂ ಅಹಂಕಾರದ ಕೈವಾಡವನ್ನು ಸ್ಪಷ್ಟವಾಗಿ ಗುರುತಿಸಬಹುದು. ಕೊನೆಗೂ ಅವನು ಈ ತನ್ನ ಅಹಂಕಾರಕ್ಕೇ ಬಲಿಯಾಗುತ್ತಾನೆ. ಅದಕ್ಕಾಗಿ ಬಿಜ್ಜಳನಿಗೆ ಸುಳ್ಳು ಹೇಳುತ್ತಾನೆ. ವಿನಾಕಾರಣ ಅವನನ್ನು ಕೊಲೆ ಮಾಡುತ್ತಾನೆ. ಇಂಥ ಅಹಂಕಾರದ ಕೊನೆ ಆತ್ಮಹತ್ಯೆಯಲ್ಲಿಯೇ ಆಗುವುದು ಆಶ್ಚರ್ಯವಲ್ಲ. ತಲೆದಂಡದ ಐದನೆಯ ದೃಶ್ಯ ನಾಟ್ಯರಾಣಿಯ ದೃಷ್ಟಿಯಿಂದ ಕಾರ್ನಾಡರ ಬಹುದೊಡ್ಡ ಸಾಧನೆಗಳಲ್ಲೊಂದು. ಬಸವಣ್ಣನ ಸಾಮಾಜಿಕ ಸಮಾನತೆಯ ಆದರ್ಶ ಇಡೀ ಸಮಾಜವನ್ನೇ ಅಲುಗಾಡಿಸುವ ಕ್ರಾಂತಿಕಾರಕ ಘಟನೆಯಾಗಿ ಪರಿಣಮಿಸುವುದು. ನೀಲ ಕಲಾವತಿಯರ ಮದುವೆಯಲ್ಲಿ ಈ ಘಟನೆಯನ್ನು ಕಾರ್ನಾಡರು ವಿವ ನಿರ್ವಹಿಸುವ ವಿಧಾನದಲ್ಲಿ ಕ್ರಾಂತಿಯ ಬಗ್ಗೆ ಅವರಲ್ಲಿರುವ ಕಲ್ಪನೆ ಇಡಿಯಾಗಿಯೇ ಮೂಡಿ ಬಂದಿರುವುದು ಈ ದೃಶ್ಯದ ಯಶಸ್ಸಿಗೆ ಕಾರಣವಾಗಿದೆ. ದೃಶ್ಯವನ್ನು ಸ್ವಲ್ಪ ವಿವರವಾಗಿ ನೋಡಿದರೆ ಈ ಮಾತು ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಈ ದೃಶ್ಯದ ಕ್ರಿಯೆ ಬಸವಣ್ಣನ ಮಹಾಮನೆಯಲ್ಲಿ ನಡೆಯುತ್ತದೆ. ಮಹಾಮನೆಗೆ ಮಧುಮಯ್ಯ, ಲಲಿತಾ, ಹರಳಯ್ಯ, ಕಲ್ಯಾಣಿ ಹಾಗೂ ಶೀಲ ಕಲಾವತಿಯರು ಬರುತ್ತಾರೆ. ಶೀಲ ಕಲಾವತಿಯರ ಮದುವೆಯ ನಿಶ್ಚಯಕ್ಕೆ ಬಸವಣ್ಣನ ಮೊದಲ ಪ್ರತಿಕ್ರಿಯೆ ಎಂದರೆ ಕಣ್ಣೀರು. ಅವರನ್ನು ಕಂಡ ಕೂಡಲೇ ಬಸವಣ್ಣನ ಕಣ್ಣಲ್ಲಿ ನೀರು ತುಂಬಿ ಬರುತ್ತದೆ. ಮಾತು ಒಡೆಯುವುದಿಲ್ಲ. ನಂತರದ ಅವನ ಸಮಾಧಾನದ ಪ್ರತಿಕ್ರಿಯೆ ಮಧುಮಯ್ಯ ಹರಳಯ್ಯರನ್ನು ರಗಿಸು ರೇಗಿಸುತ್ತದೆ. ಹುಡುಗನ ಹರಸಾಕು ಕೈ ಏಳವಲ್ಲ ಎಂಬ ಹರಳಯ್ಯನ ಮಾತಿನಲ್ಲಿ ಇನ್ನೂ ಹಾರವರ ಹುಡುಗಿ ಸಮಗಾರದ ಸೊಸಿ ಅಕ್ಕಾಳು ಅಂತ ಬ್ಯಾರೆ ಏನರ ಇದ್ದರೆ ನಮಗೊತ್ತಿಲ್ಲ ಎಂಬ ಕಲ್ಯಾಣಿಯ ಮೊದಲಿಕೆಯಲ್ಲಿ ಬಸವಣ್ಣ ತನ್ನ ಶರಣರಲ್ಲಿಯೇ ಎದುರಿಸಬೇಕಾದ ಸಮಸ್ಯೆಗಳ ಛಾಯೆಯಿದೆ. ಆದರೆ ಮಧುವಯ್ಯ ಹರಳಯ್ಯರಿಗೆ ಮಾತ್ರ ತಮ್ಮ ಕೃತಿಯನ್ನು ಐತಿಹಾಸಿಕವಾಗಿ ನೋಡುವ ದೃಷ್ಟಿಯಲ್ಲಿ ಈ ದೃಷ್ಟಿ ಬಸವಣ್ಣನಲ್ಲೊಬ್ಬನಲ್ಲಿಯೇ ಇದೆ. ಹರಳಯ್ಯ ಇಲ್ಲಿಯ ತನಕ ನಾವು ಮಾಡಿದ್ದೆಲ್ಲ ತತ್ವದ ಮಾತಾತು, ಒಡನಾಟದ ಮಾತಾತು. ಆದರೆ ಇದು ಲಗ್ನ, ವರ್ಣಾಶ್ರಮ ಧರ್ಮದ ಬೇರಿಗೆ ಕೂಡಲೇ ಏಟು. ಕಳೆದ ಎರಡು ಸಾವಿರ ವರ್ಷದಾಗ ಇಂಥ ಸಂಬಂಧ ಕೂಡಿಲ್ಲ. ಸನಾತನಿಗಳು ಕೂಡಗೊಟ್ಟೆಲ್ಲ. ಈ ಸುದ್ದಿ ಗೊತ್ತಾದರೆ ಎಂಥ ವಿಷ ಹೊರಹೊಮ್ಮುತ್ತದೆ, ಎಂಥ ಜ್ವಾಲೆ ಭುಗಿಲೇಳುತ್ತದೆ ಗೊತ್ತದಾ ನಿಮಗೆಲ್ಲ? ಇದು ಬಸವಣ್ಣನ ಐತಿಹಾಸಿಕ ದೃಷ್ಟಿ. ಮದುವೆಯನ್ನು ನಾಟಕೀಯ ವೀರಾವೇಶ, ಮಗಳನ್ನು ದೇಯಕ್ಕಾಗಿ ಬಲಿಕೊಡುವ ಅವನ ಬ್ರಾಹ್ಮಣ ಮಾತು ಬಸವಣ್ಣನನ್ನು ಕನಲಿಸುತ್ತವೆ. ಬಸವಣ್ಣನಿಗೆ ಮೊದಲು ಕಾಣುವುದು ಮಾನವೀಯ ಸಮಸ್ಯೆ. ಇದು ನಮ್ಮ ಹೊಟ್ಯಾಗ ಹುಟ್ಟಿರೋ ಈ ಮಕ್ಕಳ ಈ ಬಾಳೆವಿನ ಮಾತಾದ. ಈ ಮಾನವೀಯತೆ ಬಸವಣ್ಣನನ್ನು ಕ್ರಾಂತಿಕಾರಕ ಆದರ್ಶನಿಷ್ಠ ನಿರ್ಮಾನವೀಯತೆಯಂತೆ ಕಾಯುತ್ತದೆ. ಮದುವೆಗೆ ಶೀಲನ ಪ್ರತಿಕ್ರಿಯೆ, ಲಲಿತ ಕಲ್ಯಾಣಿಯರ ಪ್ರತಿಕ್ರಿಯೆ ಬೇರೆ ರೀತಿಯವು. ನನಗೆ ಈಗ ಲಗ್ನ ಬ್ಯಾಡಿರಿ ಎಂದು ಶೀಲ ಹೇಳುವಲ್ಲಿ ಸಾಂಸ್ಕೃತಿಕ ಸಮಸ್ಯೆ ಇದೆ. ಕಲಾವತಿಯನ್ನು ನಿಜವಾಗಿ ಪ್ರೀತಿಸುವ ತಾನು ಅವಳನ್ನು ಮದುವೆಯಾದರೆ ಅವಳು ಸಾಮಾಜಿಕ ಅವಮಾನ ಅನುಭವಿಸಬೇಕಾಗುತ್ತದೆ ಎಂಬುದು ಶೀಲನ ವಿಚಾರ. ಕಲ್ಯಾಣಿಗೆ ಈ ಮದುವೆ ಬೇಕಾಗಿದೆ. ನೆತ್ತರ ಹೊಳೆ ಹರಿತಾದ ಎಂದು ಸಾರಿದ ಲಲಿತಳ ಕಾರಣಿಕವನ್ನು ಅವಳು ಲೆಕ್ಕಿಸುವುದಿಲ್ಲ. ಉಳಿದ ಶರಣರ ಪ್ರತಿಕ್ರಿಯೆಗಳಲ್ಲಿಯೂ ಸಾಕಷ್ಟು ಗೊಂದಲವಿದೆ. ಬಸವಣ್ಣ ಆಶೀರ್ವಾದ ಕೊಡಲಿಲ್ಲಂತೆ ಎಂಬ ಒಬ್ಬ ಶರಣನ ಆರೋಪವಾದರೆ, ಇನ್ನೊಬ್ಬ ಶರಣನಿಗೆ ಬಸವಣ್ಣ ಅಂಜಿದಂತೆ ತೋರುತ್ತದೆ ಎಂದು ಇನ್ನೊಬ್ಬ ಶರಣ ಆರೋಪಿಸುತ್ತಾನೆ. ಹೀಗೆ ಒಬ್ಬೊಬ್ಬ ಶರಣನದು ಒಂದೊಂದು ಪ್ರತಿಕ್ರಿಯೆ. ಎಲ್ಲರಿಗೂ ಬಸವಣ್ಣ ಸಮಾಧಾನ ಹೇಳುತ್ತಾನೆ. ತನ್ನ ಶರಣರನ್ನು ಸಂಭಾಳಿಸುವುದಕ್ಕಿಂತ ಈ ಹಂತದಲ್ಲಿ ಮಹಾಮನೆಯನ್ನು ಪ್ರವೇಶಿಸುವ ಬಿಜ್ಜಳನನ್ನು ಸಂಭಾಳಿಸುವುದು ಬಸವಣ್ಣನಿಗೆ ಸುಲಭವೆನಿಸುತ್ತದೆ. ಮದುವೆಗೆ ಬಸವಣ್ಣ ಒಪ್ಪಲಿಲ್ಲ ಎಂದು ಕೇಳಿದಾಗ ಬಿಜ್ಜಳನಿಗೆ ಹಾಯೆನಿಸುತ್ತದೆ. ಆದರೆ ಈ ಲಗ್ನ ಆಗೋದು ಬೇಡೋದು ನನ್ನ ಕೈಯಾಗಿಲ್ಲ ಎಂಬ ಬಸವಣ್ಣನ ಮಾತು ಅವನನ್ನು ಮತ್ತೆ ಚಿಂತೆಗೆ ಹೆಚ್ಚುತ್ತದೆ. ರಾಜಾಜ್ಞೆ ಮಾಡಿ ಲಗ್ನವನ್ನು ನಿಲ್ಲಿಸುವ ಬೆದರಿಕೆಯೊಂದಿಗೆ ಪ್ರಾರಂಭವಾಗುವ ಬಸವಣ್ಣನೊಡನೆಯ ಅವನ ಸಂವಾದ ಆಗಲಿ ನಾ ಈ ಲಗ್ನಕ್ಕೆ ಅಡ್ಡಿ ಮಾಡೋದಿಲ್ಲ ಎಂಬ ಒಪ್ಪಿಗೆಯಲ್ಲಿ ಕೊನೆಗೊಳ್ಳುತ್ತದೆ. ದೃಶ್ಯದ ಕೊನೆಯ ಭಾಗದಲ್ಲಿ ಜಗದೇವ ಹಾಗೂ ಮಲ್ಲಿ ಬೊಮ್ಮರ ಪ್ರವೇಶವಾಗುತ್ತದೆ. ಯಾವ ಸನ್ನಿವೇಶಕ್ಕೂ ಓವರ್ ರಿಯಾಕ್ಟ್ ಅಂದರೆ ಅತಿರೇಕದ ಪ್ರತಿಕ್ರಿಯೆ ಮಾಡುವುದೇ ಜಗದೇವನ ಸ್ವಭಾವವಾದುದರಿಂದ ಈ ಪ್ರಸಂಗದಿಂದ ಅವನು ಕಾಲ್ಪನಿಕ ಆತಂಕಗಳನ್ನು ಕಾಣುತ್ತಾನೆ. ಬಿಜ್ಜಳ ಶೀಲ ಕಲಾವತಿಯರ ಮದುವೆಗೆ ಒಪ್ಪಲಾರ ಎಂಬುದು ಜಗದೇವನ ನಿಲುವು. ಈ ಪೂರ್ವಾಗ್ರಹದಿಂದ ಹೊರಟ ಜಗದೇವ ವೈರಿಗಳ ವಿರುದ್ಧ ಹೊಂಚು ಹಾಕಲು ಸಿದ್ಧನಾಗಿಯೇ ಬಂದಿರುತ್ತಾನೆ. ಬಿಜ್ಜಳ ಒಪ್ಪಿದ ಎಂದಾಗ ಅದು ಮೋಸದ ಮಾತು ಎಂದು ಶಂಕಿಸುತ್ತಾನೆ. ಹಿಂಸೆ ಪ್ರತಿಹಿಂಸೆಗಳ ಮಾತನಾಡುತ್ತಾನೆ. ಹಿಂಸೆ ಆಟದ ವಸ್ತು ಅಲ್ಲ, ಎಲ್ಲ ಮೋಹಗಳಲ್ಲಿ ಆ ಮೋಹ ಕೆಟ್ಟ ಎಂದು ಬಸವಣ್ಣ ಅವನನ್ನು ಎಚ್ಚರಿಸಿ ಬೇಕಾಗುತ್ತದೆ. ದೃಶ್ಯದ ಕೊನೆಗೆ ಬಸವಣ್ಣ ತನ್ನಷ್ಟಕ್ಕೆ ತಾನೇ ಹೇಳಿಕೊಳ್ಳುವ ವಚನ: ಇವನಾರವ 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 ಎಂದು ಅನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆ ಮಗ ಎಂದೆನಿಸಯ್ಯ. ಬಸವಣ್ಣ ಈ ಹಂತದಲ್ಲಿ ಅನುಭವಿಸುವ ಪರಿ ಪರಕೀಯತೆಯನ್ನು ಭಕ್ತಿಯಲ್ಲಿ ನಿವಾರಿಸಿಕೊಳ್ಳುವ ಮಾರ್ಮಿಕ ಅಭಿವ್ಯಕ್ತಿಯಾಗಿದೆ ಈ ವಚನ.
ಗಿರೀಶ್ ಕಾರ್ನಾಡರ ನಾಟಕಗಳಲ್ಲಿ ತಲೆದಂಡ ತುಘಲಕದೊಡನೆ ನಿಕಟ ಸಂಪರ್ಕ ಹೊಂದಿದೆ. ಎರಡೂ ರಾಜಕೀಯ ನಾಟಕಗಳಾಗಿದ್ದು ತುಘಲಕರಲ್ಲಿ ರಾಜಕೀಯ ಅಪರೋಕ್ಷವಾಗಿದ್ದರೆ ತಲೆದಂಡದಲ್ಲಿ ಅದು ನೇರವಾಗಿಯೇ ಬಂದಿದೆ. ಎರಡು ನಾಟಕಗಳು ಇತಿಹಾಸದಿಂದಲೇ ತಮ್ಮ ವಸ್ತುವನ್ನು ಆಯ್ದುಕೊಂಡಿವೆ. ಧರ್ಮ, ರಾಜಕೀಯಗಳ ತಾಕಲಾಟ ಎಡರ ಎರಡರಲ್ಲಿಯೂ ಇದೆ. ತುಘಲಕದಲ್ಲಿ ಗಿರೀಶ್ ಸ್ವಾತಂತ್ರ್ಯದ ನಂತರದ ನೆಹರೂ ಯುಗದ ರಾಜಕೀಯ ಪ್ರಶ್ನೆಗಳನ್ನೆತ್ತಿಕೊಂಡು ಅದಕ್ಕೊಂದು ಅರ್ಥಪೂರ್ಣವಾದ ರೂಪಕವನ್ನು ಸೃಷ್ಟಿಸಿದರು. ಈಗ ಮತ್ತೊಮ್ಮೆ ತಲೆದಂಡದಲ್ಲಿ ಭಾರತದ ರಾಜಕೀಯವನ್ನು ದಿಕ್ಕೇಡಿಸುತ್ತಿರುವ ಧಾರ್ಮಿಕ ಮತಾಂಧತೆಯ ಸಂಭಾವ್ಯ ಪರಿಣಾಮಗಳ ಬಗ್ಗೆ ಎಚ್ಚರಿಕೆಯನ್ನಿತ್ತಿದ್ದಾರೆ. ನಾಟಕಗಳ ವಾಸ್ತವಿಕ ಆಯ್ಕೆ, ದರ್ಶನಗಳಿಗೆ ಅರ್ಥಪೂರ್ಣವಾದ ನಾಟ್ಯರೂಪಣೆಗಳನ್ನು ಸೃಷ್ಟಿಸುವುದರಲ್ಲಿ ದೊರಕಿಸುವ ಯಶಸ್ಸು ಹಾಗೂ ರಂಗತಂತ್ರ ಪರಿಣತಿ, ಈ ಮೂರು ಮುಖ್ಯ ಕಾರಣಗಳಿಂದಾಗಿ ಗಿರೀಶ್ ಕಾರ್ನಾಡರು ಇಂದಿನ ಭಾರತೀಯ ಸಂದರ್ಭದಲ್ಲಿ ಅತ್ಯಂತ ಮಹತ್ವದ ನಾಟಕಕಾರರಾಗಿದ್ದಾರೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಸ್ವಾರಸ್ಯವಾದಂಥ ಸಂಪೂರ್ಣವಾದಂತಹ ವಿಡಿಯೋ ಆಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನ ಇದರ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ಮುಂದಿನ ಕ್ಲಾಸ್ನಲ್ಲಿ ತಲುಪೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ. ಇದೇ ರೀತಿಯ ಬಿ ಕಾಮ್ಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.